ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಜೈಲಿಗೆ ಕಳಿಸುವ ಹುನ್ನಾರ ನಡೆದೈತೇನ್ರಿ? ಯಾಕೋ ಕಾಕ, ಪ್ರಾಮಾಣಿಕವಾಗಿ 15 ಬಜೆಟ್ ಮಂಡಿಸಿದಂಥ ಕರ್ನಾಟಕ ರಾಜ್ಯದ ಏಕೈಕ ನಾಯಕ, ಜಾತ್ಯತೀತ ನಾಯಕ, ಎಲ್ಲ ಜಾತಿ ಧರ್ಮದವರ ಜೊತೆ ಹೊಂದಾಣಿಕೆಯ ಭಾವ್ಯಕತೆ ಸಾರುವಂಥ ಸಿದ್ದರಾಮಯ್ಯನನ್ನು ಜೈಲಿಗೆ ಕಳಿಸುವಂಥ ಹುನ್ನಾರದ ಸುದ್ದಿ ತೊಗೊಂಡು ಬಂದು ಅನ್ನೋದು ನಿಮಗೆ ವಿಚಿತ್ರ ಆಗುತ್ತಿರಬೇಕು. ಆದರೆ ಇದೇ ಹಣಕಾಸು ಸಂಸ್ಥೆ, ಹಣಕಾಸು ಇಲಾಖೆಯನ್ನು ವಹಿಸಿಕೊಂಡಂಥ ಸಿದ್ದರಾಮಯ್ಯ ಅವರ ಕಣ್ಣು ತಪ್ಪಿನಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರಾರು ಕೋಟಿ ರೂಪಾಯಿ ಹಗರಣದ ಫೈಲ್ ಹೆಂಗೆ ಹೋಯಿತು? ಇದೊಂದು ಬಹಳ ವಿಚಿತ್ರವಾದ ಸಂಗತಿ. ವಿರೋಧ ಪಕ್ಷದವರಿಗೆ ಆಹಾರ ಆಗಾಕತೈತಿ. ವಿರೋಧ ಪಕ್ಷದವರು ಈಗ ಕರ್ನಾಟಕ ರಾಜ್ಯದಲ್ಲಿ ಟಾರ್ಗೆಟ್ ಅಂದರೆ ಸಿದ್ದರಾಮಯ್ಯ. ಈಗ ಭಾರತ ದೇಶದಲ್ಲಿ ಮೋದಿನ ಬಿಟ್ಟರೆ ಸಿದ್ದರಾಮಯ್ಯನೇ ಎರಡನೇ ನಾಯಕ. ಈ ನಾಯಕ ದಕ್ಷಿಣ ಭಾರತದಿಂದ ಬೆಳೆದಾನು, ದೇಶದಲ್ಲಿಯೂ ಸಹಿತ ದೊಡ್ಡ ಉನ್ನತ ಸ್ಥಾನ ಪಡೆದಾನು, ಜಾತ್ಯತೀತತೆಯ ಸಂದೇಶ ಸಾರ್ಯಾನು. ನಾವೆಲ್ಲಿ ಹಿಂದೂ ಮುಸ್ಲಿಂ ಬಡದಾಡೋದು ಹಚ್ಚುದಪ್ಪ, ಇವು ನಾವು ಬಡದಾಡೋದು ಬೆಂಕಿ ಹಚ್ಚು ತಡ ಇಲ್ದ ನೀರು ಹಾಕತಾನೆ ಈ ಸಿದ್ದರಾಮಯ್ಯ ಅಂಥೇಳಿ ತಿಳ್ಕೊಂಡವರು ಇವತ್ತು ಸಿದ್ದರಾಮಯ್ಯನನ್ನು ಜೈಲಿಗೆ ಹಾಕುವ ಹುನ್ನಾರ ಮಾಡಾಕತ್ತೀರಿ. ಆದರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಸಿದ್ದರಾಮಯ್ಯನ ಟಚ್ ಮಾಡೋಕ್ಕೆ ಸಹಿತ ಆಗುವುದಿಲ್ಲ. ಯಾಕೆಂದರೆ 15 ಬಜೆಟ್ ಮಂಡಿಸಿದಂಥ ಪ್ರತಿಯೊಂದು ಫೈಲನ್ನು ಕೂಲಂಕುಷವಾಗಿ ನೋಡುವಂಥ, ಭ್ರಷ್ಟಾಚಾರ ರಹಿತ ಆಡಳಿತ ಕೊಟ್ಟಂಥ ಇದೇ ಸಿದ್ದರಾಮಯ್ಯನನ್ನು ಜೈಲಿಗೆ ಹಾಕುವಂಥ ಹುನ್ನಾರ ಏನು ಮಾಡಾಕತ್ತೀರಿ, ಅದು ಫಲಶ್ರುತಿ ಆಗುವುದಿಲ್ಲ. ರಾಜ್ಯದ 7 ಕೋಟಿ ಜನಸಂಖ್ಯೆ ಇವತ್ತು ಸಿದ್ದರಾಮಯ್ಯನನ್ನು ಉನ್ನತ ಸ್ಥಾನಕ್ಕೆ ಕಳಿಸಿದಾರ, ಉನ್ನತ ಪದವಿ ಕೊಟ್ಟಿದಾರ. ಆದರೆ ಸಿದ್ದರಾಮಯ್ಯನನ್ನು ಇಂಥ ಹುನ್ನಾರದಿಂದ ತಪ್ಪಿಸುವ ಸಲುವಾಗಿ ರಾಜ್ಯಾದ್ಯಂತ ಅವರದೇ ಆದ ಪಡೆ ಐತಿ. ಆದರೆ ನೂರಾರು ಕೋಟಿ ರೂಪಾಯಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ದುರುಪಯೋಗ ಆದ ತಕ್ಷಣ ಮಂತ್ರಿ ನಾಗೇಂದ್ರನ್ನ ರಾಜೀನಾಮೆ ಪಡ್ಕೊಂಡಂಥ ಮಂತ್ರಿ ಅಂದರೆ ಸಿದ್ದರಾಮಯ್ಯ. ಇದು ಕರ್ನಾಟಕ ರಾಜ್ಯದಲ್ಲಿ ಜನರಿಗೆ ಕೊಟ್ಟಂಥ ಭರವಸೆ, ಜನರಿಗೆ ಕೊಟ್ಟಂಥ ಆಶ್ವಾಸನೆ ಇವೆಲ್ಲ ನೆರವೇರಿಸ್ಯಾರ. ಗ್ಯಾರಂಟಿದಿಂದ ಮತ್ತಟ್ಟು ಸರ್ಕಾರ ಗ್ಯಾರಂಟಿ ಆಗೈತಿ. ಅದರ ಸಲುವಾಗಿ ಸಿದ್ದರಾಮಯ್ಯನ ಡ್ಯಾಮೇಜ್ ಮಾಡುವ ಸಲುವಾಗಿ ಏನು ಪ್ರಯತ್ನ ಮಾಡಾಕತ್ತಾರ? ಏನು ನಿಮ್ಮ ಅನಿಸಿಕೆ ಅದಾವ? ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಭ್ರಷ್ಟಾಚಾರಿನೋ, ಸಿದ್ದರಾಮಯ್ಯ ಭ್ರಷ್ಟಾಚಾರ ರಹಿತನೋ, ಸಿದ್ದರಾಮಯ್ಯನ ಸುತ್ತಮುತ್ತಲೂ ಇರುವಂಥ ಜನ ನಿಷ್ಠಾವಂತರೋ ಭ್ರಷ್ಟರೋ, ಯಾರ ಥ್ರೋ ಮುಖಾಂತರ ಮೂರನೇ ಮಹಡಿಯ ಏಜೆಂಟನ ಮುಖಾಂತರ ಏನೇನು ನಡೆಯತ್ತಾವ ಅನ್ನೋದು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀರೋ ಅನ್ನೋದೇ ಇವತ್ತಿನ ವಿಶೇಷ ಸುದ್ದಿ. No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಅನಿಸಿಕೆಗಳನ್ನ ಹಾಕ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ಕೊತ ಹೋಗ್ರಿ. ಖಡಕ ಜವಾರಿ ಕಾಕ ಇನ್ನು ಮುಂದೆ ಹೊಸ ಹೊಸ ಸುದ್ದಿ ತೊಗೊಂಡು ಬರ್ತಾನ. ನಮಸ್ಕಾರ.